ಪ್ರಕಾಶ್ ರಾಜ್ ಆ್ಯಂಡ್ ಪವನ್ ಕಲ್ಯಾಣ್ ಟ್ವೀಟ್ ವಾರ್ ಮುಂದುವರಿತಾ ಇದೆ ಸೊ ಇವತ್ತು ಕೂಡ ಪವನ್ ಕಲ್ಯಾಣ್ ಟ್ವೀಟ್ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಕೌಂಟರ್ ಕೊಟ್ಟಿದ್ದಾರೆ ತಿರುಮಲ ಲಡ್ಡು ಕಲಬೆರಕೆಯ ಪ್ರಕರಣ ಆಂಧ್ರ ಪ್ರದೇಶದಲ್ಲಿ ಅಲ್ಲೂಲ ಕಲ್ಲೋಲ ಎಬ್ಬಿಸಿತ್ತು ಇದೇ ವಿಚಾರ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಮತ್ತು ನಟ ಪ್ರಕಾಶ್ ರಾಜ್ ನಡುವಿನ ಟ್ವೀಟ್ ವಾರ್ ಇದೆಯಲ್ಲ ಅದು ನಿರಂತರವಾಗಿ ಮುಂದುವರಿತಾ ಇದೆ ಸಿನಿಮಾ ಸ್ಟೈಲಲ್ಲಿ ನಟ ಪ್ರಕಾಶ್ ರಾಜ್ ಅವರಿಗೆ ಸೋಷಿಯಲ್ ಮೀಡಿಯಾ ಮೂಲಕ ಪವರ್ ಸ್ಟಾರ್ ಪವನ್ ಪಂಚ್ ಕೊಟ್ಟಿದ್ದಾರೆ ಈ ನಟರ ಪಾಲಿಟಿಕ್ಸ್ ಕಿತ್ತಾಟ ತಿರುಮಲ ಲಡ್ಡು ಬಳಿಕ ತಮಿಳುನಾಡು ರಾಜಕೀಯದತ್ತ ತಿರುಗಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಸೊ ಪವನ್ ಮತ್ತು ಪ್ರಕಾಶ್ ನಡುವೆ ಮತ್ತೆ ಈಗ ಟ್ವೀಟ ಟ್ವೀಟ್ ವಾರ ಇದೆಯಲ್ಲ ಶುರುವಾಗಿದೆ ಅಕ್ಟೋಬರ್ ಏಳರಂದು ಪ್ರಕಾಶ್ ರಾಜ್ ಪವನ್ ಕಲ್ಯಾಣವರ ಈ ಎಂ ಜಿ ಆರ್ ಮೇಲಿನ ಪ್ರೀತಿಯ ಬಗ್ಗೆ ವ್ಯಂಗ್ಯವಾಗಿ ಅವರು ಪೋಸ್ಟ್ ಮಾಡ್ತಾರೆ ಸೊ ಪ್ರಕಾಶ್ ರಾಜ್ ಟ್ವೀಟ್ಗೆ ಈಗ ಪವನ್ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಪುರಚ್ಚಿ ತಲೈವರ್ ಮತ್ತು ಎಂ ಜಿ ಆರ್ ಅವರಿಂದ ನಾನು ಪಾಠ ಕಲಿತಿದ್ದೇನೆ ಅಂತ ಪವನ್ ಹಲವು ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದಾರೆ ಇಬ್ಬರು ನಟರ ನಡುವಿನ ಈ ಟ್ವೀಟ್ ಬಾರ್ ಗಂಭೀರ ಸ್ವರೂಪವನ್ನು ಪಡಿತಾ ಇದೆ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ ಇದು ಎಂ ಜಿ ಆರ್ ಗದಿಗಿಂಚು ನೀನು ನೇರ್ಚುಕೋ ನಾನು ಮನೋಜನ್ ಚೆನ್ನೈ ಫ್ರಂಟ್ ಲೈನ್ ಮ್ಯಾಗ್ಝಿನ್ ಪಡಿತೆ ಸೆಂಟರ್ ತೋಟಿ ಮೀರು ಸರಿಯಾದ ಸಂಬಂಧ ಲಾಯಕ್ ಪತಿ ಏ ಪನಿ ಅವದು ಸ್ಟೇಟ್ಗೆ ಸಂಬಂಧಿಸಿ నేను నా వ్యక్తిగతంగా నేను ప్రధానమంత్రి కానీ ఏం అడగను నేను అడిగేదల్లో ఎప్పుడన్నా అడితే సమూహం మన ప్రజల గురించి అడుగుతాను తప్ప నేను ఒక మాట మాట్లాడు ఇది ఎంజిఆర్ గారి జగించి నేను నేర్చుకున్నాను మన చెన్నై ఫ్రంట్ లైన్ మ్యాగ్జిన్లో పడితే సెంటర్ తోటి మీరు సరైన సంబంధం లేకపోతే ఏ పని అవ్వదు స్టేట్ కి సంబంధించి నేను నా వ్యక్తిగతంగా నేను ప్రధానమంత్రి కానీ ఏం అడగను నేను అడిగేదల్లా ఎప్పుడు అడిగితే నోడి ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ